ಭೋಜನ ಇಲ್ಲಿ ಇವತ್ತು ವಿರಾಜಪೇಟೆ ಪಟ್ಟಣದ ಹೊರಗಡೆ ಇರುವ ಆರ್ ಜಿ ಗ್ರಾಮದ ಹತ್ತಿರ ಇರೋ ಏನಿದೆ ಕಸ ವಿಲೇವಾರಿ ಘಟಕ, ಅಲ್ಲಿಗೆ ಬಂದಿದ್ದೀವಿ. ಅಲ್ಲಿ ಏನಾಗ್ತಿದೆ ಅಂದರೆ, ಸುಮಾರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಕಸ ವಿಲೇವಾರಿ ಘಟಕ ಈ ಪಟ್ಟಣದ ತ್ಯಾಜ್ಯನ ತೊಗೊಬಂದು ಇಲ್ಲಿ ಅದರ ವಿಂಗಡಣೆ ಮಾಡಿ ಸಮ್ ಏನು ಸಂಸ್ಕರ ಸಂಸ್ಕರಿಸುವ ಘಟಕ ಇಲ್ಲಿದೆ. ಇದು ಏನಂದರೆ, ಇಲ್ಲೊಂದು ಒಂದು ಇಪ್ಪತ್ತೆರಡು ಲಕ್ಷ ರೂಪಾಯಿದು ಜೆ ಸಿ ಬಿ ಇಲ್ಲಿ ಈಗ ಬೀಗ ಹಾಕಿದ್ದಾರೆ. ಆದರೆ ಇಪ್ಪತ್ತೆರಡು ಲಕ್ಷ ರೂಪಾಯಿದು ಜೆ ಸಿ ಬಿನ ಪಾಳು ಬಿದ್ದಿದೆ ಸುಮಾರು ವರ್ಷದಿಂದ. ಆಮೇಲೆ ಇಲ್ಲೊಂದು ಶೆಡ್ ಮಾಡಿದ್ದಾರೆ ಎಂಬತ್ತು ಲಕ್ಷ ರೂಪಾಯಿದು, ಅದು ಕೂಡ ಅದು ಉಪಯೋಗ ಬರ್ತಾ ಇಲ್ಲ. ಆಮೇಲೆ ಇಲ್ಲೊಂದು ಪ್ಲಾಸ್ಟಿಕ್ ಕಂಪ್ರೆಸರ್ ಇದೆ, ಅದೊಂದು ಇಪ್ಪ ಹದಿನೇಳು ಹನ್ನೆರಡು ಹದಿನೈದು ಲಕ್ಷ ರೂಪಾಯಿದು ಮಾಡಿದ್ದಾರೆ. ಆಮೇಲೆ ಒಂದು ಲಿಚ್ ಟ್ಯಾಂಕ್ ಕೂಡ ಇದೆ, ಅದೊಂದು ಇಪ್ಪತ್ತು ಲಕ್ಷದಲ್ಲಿ ಮಾಡಿದ್ದಾರೆ. ಇದೆಲ್ಲ ಏನು ಇಷ್ಟು ಖರ್ಚು ಮಾಡಿ ಏನು ಸಾರ್ವಜನಿಕರ ಹಣ ಏನು ಖರ್ಚು ಮಾಡಿದ್ದಾರೆ, ಅದನ್ನು ಯಾವುದೇ ಒಂದು ಪ- ಪ್ರಯೋಜನಕ್ಕಿಲ್ಲದೆ ಹಾಗೇ ಅದು ಹಾ- ಹಾಳು ಬಿದ್ದು ಹಾಗೇ ಅದು ವ್ಯರ್ಥ ಆಗ್ತಾ ಇದೆ. ಅಂದರೆ ನಮ್ಮ ಕ- ವಿರಾಜಪೇಟೆ ಪಟ್ಟಣದ ಏನು ತ್ಯಾಜ್ಯಗಳಿವೆ ಅದೆಲ್ಲ ಹಾಗೆ ಕಸಮಯವಾಗಿ ಅಲ್ಲೇ ಇದೆ. ಇದನ್ನು ಸಂಸ್ಕರಿಸಿದ ಘಟಕ ಏನು ಅದು ಉಪಯೋಗ ಬರದೆ ನಾಳೆ ಮುಂದಿನ ದಿನಗಳಲ್ಲಿ ನಮ್ಮ ಈ ಸುತ್ತಮುತ್ತ ಇಲ್ಲೆಲ್ಲ ಆ, ಏನು ಸಾಂಕ್ರಾಮಿಕ ರೋಗ ಹರಡೋ ಇದು ಸಾಧ್ಯತೆ ಇದೆ. ಜೊತೆಗೆ ನಮ್ಮ ವಿರಾಜಪೇಟೆ ಪಟ್ಟಣದ ಒಂದು ಗೌರವ ಘನತೆ ಇದೆ, ಅದಕ್ಕೆ ಹಾಳಾಗುತ್ತೆ. ಇನ್ನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇದೊಂದು ಹೆಸರು ಬರುತ್ತೆ ಇದು. ಸೊ ಇದು ಈಗ ಏನಿದೆ, ನಮ್ಮ ಈ ಜ- ಜಿಲ್ಲೆಯ ನಾಯಕರುಗಳು ಇದನ್ನು ಒಂದು ಮನದಟ್ಟು ಮಾಡಿ ಇದನ್ನು ಓಪನ್ ಮಾಡಿ ಇದನ್ನು ಉಪಯೋಗ ಈ ಸಾರ್ವಜನಿಕ ಹಣ ಪಾಲು ಪ- ಪಾಲಾಗದಂತೆ ನೋಡಿಕೊಂಡು ಅದನ್ನು ಉಪಯೋಗ ಮಾಡಿ ಸ್ವಲ್ಪ ಪ- ವಿರಾಜಪೇಟೆಯ ತ್ಯಾಜ್ಯ ಏನಿದೆ ಅದನ್ನು ಸಂಸ್ಕರಿಸಿ ಇದನ್ನು ಸ್ವಲ್ಪ ಶುಚಿತ್ವ ಕಾಪಾಡೋದು ಒಂದು ಮುಂದಿನ ಒಂದು ಕ್ರಮ ತಗೊಳ್ಬೇಕು ಅಂತ ನಾವು ಆಮ್ ಆದ್ಮಿ ಪಕ್ಷದಿಂದ ನಾವು ಇದನ್ನು ಒತ್ತಾಯ ಮಾಡ್ತೀವಿ.